ನಮಸ್ತೆ, welcome back to the my YouTube channel Pramila vlog. ಇವತ್ತು ಸೋಮವಾರ ಬೆಳಗ್ಗೆಯಿಂದ ವ್ಲಾಗ್ ಮಾಡ್ತಾಯಿದ್ದೀನಿ. ನಾಷ್ಟ ಏನು ಮಾಡೋದು ಏನು ಮಾಡೋದು ಅಂತ ಒಂದು 10 ನಿಮಿಷ ಯೋಚನೆ ಮಾಡ್ತಾಯಿದ್ದೆ. ಇವತ್ತು ಎದ್ದಿದ್ದೆ 6:30ಗೆ. ಹಾಗಾಗಿ ನಾಷ್ಟ ಏನು ಮಾಡೋದು ಅಂತ ಗೊತ್ತಾಗ್ದಿರ ಫ್ರಿಜ್ಜ್ ತೆಗ್ದು ನೋಡಿದೆ, ಒಂದು ತೆಂಗಿನಕಾಯಿ ಹೋಳಿತ್ತು. ಹಾಗಾಗಿ ಚಟ್ನಿ ಮಾಡಿಬಿಟ್ಟು ದೋಸೆ ಮಾಡ್ಕೊಳ್ಳೋಣ ಅಂತ. ದೋಸೆಗೆಲ್ಲ ಏನೇನು ನೆನೆಯೋಕ್ಕಿರಲಿಲ್ಲ, ಗೋಧಿ ಹಿಟ್ಟು ಅಕ್ಕಿ ಹಿಟ್ಟು ಕಲಸ್ಬಿಟ್ಟು ದೋಸೆ ಹಾಕ್ಕೊಳ್ಳೋಣ ಅಂತ ಕಡಲೆ ಬೀಜ ಹುರ್ದು ಹಾಕ್ಕೊಂಡೆ. ಸ್ವಲ್ಪ ತೆಂಗಿನಕಾಯಿ ತುರಿ ಹಾಕ್ಕೊಂಡಿದ್ದೀನಿ, ಮತ್ತು ಸ್ವಲ್ಪ ಜೀರಿಗೆ, ಸ್ವಲ್ಪ ಮೆಣಸು, ಸ್ವಲ್ಪ ಹುಣಸೆಹಣ್ಣು, ಮತ್ತು ಕರಿಬೇವಿನ ಸೊಪ್ಪು, ಸ್ವಲ್ಪ ನೀರು, ಸ್ವಲ್ಪ ಉಪ್ಪು, ಮತ್ತು ಸ್ವಲ್ಪ ಅಚ್ಚ ಖಾರದ ಪುಡಿ ಇಷ್ಟನ್ನು ಹಾಕ್ಕೊಂಡು ಚಟ್ನಿ ರುಬ್ಕೊಂಡೆ. ನಮಿತು ಚಟ್ನಿ ಎಲ್ಲ ತಿನ್ನೋದಿಲ್ಲ, ಅವ್ನಿಗೆ ಏನೊಂದಕ್ಕೆ ಆಗಲಿ ಚಟ್ನಿ ಇಷ್ಟಪಡೋದಿಲ್ಲ. ಹಂಗಾಗಿ ಕಡಲೆಕಾಯಿ ಬೀಜದ ಚಟ್ನಿ ಮಾಡಿಕೊಂಡೆ. ಸ್ವಲ್ಪ ಕಾಯಿ ತುರಿ ಹಾಕ್ಬಿಟ್ಟು ಕಡಲೆಕಾಯಿ ಬೀಜ ಹಾಕ್ಬಿಟ್ಟು ಚಟ್ನಿ ಮಾಡಿಕೊಂಡೆ. ಮತ್ತು ಚಟ್ನಿಗೆ ಒಗ್ಗರಣೆ ಮಾಡ್ಕೊತಾ ಇದ್ದೀನಿ. ಒಗ್ಗರಣೆ ಮಾಡಿದ್ರೆ ಚೆನ್ನಾಗಿರುತ್ತೆ. ಸ್ವಲ್ಪ ಇಂಗು, ಜೀರಿಗೆ, ಕರಿಬೇವು ಎಲ್ಲ ಹಾಕ್ಬಿಟ್ಟು ಒಗ್ಗರಣೆ ಮಾಡಿಕೊಂಡು ಅದಕ್ಕೆ ಹಾಕಿದ್ರೆ ಚೆನ್ನಾಗಿರುತ್ತೆ ಚಟ್ನಿ. ಆದರೆ ನಮಿತು ಮಾತ್ರ ಚಟ್ನಿ ತಿನ್ನೋದಿಲ್ಲ, ಅವ್ನು ಚಟ್ನಿ ಇಷ್ಟ ಆಗೋದಿಲ್ಲ. ಇವತ್ತು ಡಬ್ಬಿಗೂ ಅವನಿಗೆ ಚಟ್ನಿನೇ ಹಾಕಿದ್ದೀನಿ. ಮತ್ತು ಇಲ್ಲೂ ಅಷ್ಟೇ ತಿನ್ಕೊಂಡು ಹೋದ ಇವತ್ತು. ಅವ್ನು ಹೇಳ್ತಿದ್ದ ಚಟ್ನಿ ಯಾಕಮ್ಮ ಮಾಡ್ತೀಯ, ನಾನು ತಿನ್ನಲ್ಲ ಅಂತ. ಅವನೊಬ್ಬನಿಗೋಸ್ಕರ ನಾವು 4 ಜನ ತಿನ್ನೋ ಹಾಗಿರಲ್ಲ, ಹಾಗಾಗಿ ಇಲ್ಲ ಚೆನ್ನಾಗಿರುತ್ತೆ ತಿನ್ನು ಅಂತ ಇವತ್ತು ಮಾಡಿದ್ದೆ, ತಿನ್ಕೊಂಡು ಹೋಗಿದ್ದ ಇವತ್ತು. ಮತ್ತು ನೋಡಿ, ಅರ್ಜೆಂಟಾಗಿ ಏನು ನಾಷ್ಟ ಮಾಡೋದು ಅಂತ ಯೋಚನೆ ಮಾಡ್ತಿರ್ಬೇಕಾದ್ರೆ ಈ ಥರ ಸ್ವಲ್ಪ ಗೋಧಿ ಹಿಟ್ಟು, ಸ್ವಲ್ಪ ಅಕ್ಕಿ ಹಿಟ್ಟು, ಅಕ್ಕಿ ಹಿಟ್ಟು ಸ್ವಲ್ಪ ಜಾಸ್ತಿ, ಗೋಧಿ ಹಿಟ್ಟು ಕಾಲು ಭಾಗ ಇಷ್ಟು ಹಾಕ್ಬಿಟ್ಟು ಚೆನ್ನಾಗಿ ಕಲಸ್ಬಿಟ್ಟು ದೋಸೆ ಹಾಕ್ಕೊಳ್ಳೋಣ ಅಂತ. ನಾನು ನೆನ್ನೆ ದೋಸೆಗೆಲ್ಲ ನೆನೆ ಹಾಕಿರಲಿಲ್ಲ, ನೆನೆ ಹಾಕ ನನಗೆ ಮರ್ತೋಗಿತ್ತು. ನನಗೆ ನಾಳೆ ಬೆಳಗ್ಗೆ ಏನು ನಾಷ್ಟ ಮಾಡೋದು ಅನ್ನೋದಕ್ಕೂ ಸಹ ನನಗೆ ಯೋಚನೆ ಇರಲಿಲ್ಲ. ಹಂಗಾಗಿ ಅರ್ಜೆಂಟಾಗಿ ಏನಾದರೂ ಮಾಡಬೇಕಾದ್ರೆ ನಾನು ಈ ಥರ ಮಾಡ್ಕೊತೀನಿ. ಅಕ್ಕಿ ಹಿಟ್ಟು ಗೋಧಿ ಹಿಟ್ಟು ಹಾಕ್ಬಿಟ್ಟು ಕಲಸ್ಬಿಟ್ಟು ದೋಸೆ ಹಾಕ್ಕೋತೀನಿ, ಚೆನ್ನಾಗಿರುತ್ತೆ. ಇದು ನಾವು ಮಾಮೂಲಿ ಅಕ್ಕಿ ನೆನೆಸ್ಬಿಟ್ಟು ಮಾಡ್ತೀವಲ್ಲ ದೋಸೆ, ಅದೇ ಥರನೇ ಬರುತ್ತೆ. ಸ್ವಲ್ಪ ಗೋಧಿ ಹಿಟ್ಟು ಕಾಲು ಭಾಗದಷ್ಟು ಗೋಧಿ ಹಿಟ್ಟು ಹಾಕೋಬೇಕು, ಮುಕ್ಕಾಲು ಭಾಗದಷ್ಟು ಅಕ್ಕಿ ಹಿಟ್ಟು ಹಾಕೋಬೇಕು. ಹಾಕ್ಬಿಟ್ಟು ದೋಸೆ ಮಾಡಿಕೊಂಡೆ ನೋಡಿ, ಈ ಥರ ಚೆನ್ನಾಗಿರುತ್ತೆ. ಇಲ್ಲ ಪೂರ್ತಿ ಗೋಧಿ ದೋಸೆ ಮಾಡಿದ್ರೂ ಸಹ ಚೆನ್ನಾಗಿರುತ್ತೆ. ನಾನಿವಾಗ ಮಿತ್ತುಗೆ ನಾಷ್ಟಕ್ಕಾಗೋಷ್ಟು ಡಬ್ಬಿಗಾಗೋಷ್ಟು ಹಾಕ್ಕೊಂಡೆ. ನೋಡಿ, ಇದು ಹೊಸ ಡಬ್ಬಿ, ನೆನ್ನೆ ಡಿ ಮಾರ್ಟ್ಗೆ ಹೋಗಿದ್ವಲ್ಲ ಭಾನುವಾರ, ಹಾಗಾಗಿ ತೊಗೊಂಬಂದೆ. ಒಂದೇ ಕಲರು, ಅವಳಿಗೆ ಮಾನಸಂಗೆ ಪಿಂಕ್ ಕಲರ್ ತೊಗೊಂಬಂದೆ, ಮಿತ್ತುಗೆ ಈ ಥರ ಸ್ಕೈ ಬ್ಲೂ ಕಲರು. ಚೆನ್ನಾಗಿದೆ. ಇದು ಪ್ಲಾಸ್ಟಿಕ್ ಅಲ್ಲ, ಇದು ಫೈಬರು, ಇದು ಒಡೆಯೋದಿಲ್ಲ. ಇದು ಫುಲ್ಲು ಬೆಂಡ್ ಮಾಡಿದ್ರು ಅಷ್ಟೇ ಇದು ಒಡೆಯೋದಿಲ್ಲ. ಚೆನ್ನಾಗಿತ್ತು. ನಾನು ಅವಳಿಗೊಂದು ಕಲರು ಮತ್ತು ಮಿತುಗೊಂದು ಕಲರು, 2 ಕಲರ್ ತೊಗೊಂಡು ಬಂದೆ. ಚೆನ್ನಾಗಿದೆ ಡಬ್ಬಿ ಇದು, ಜಾಸ್ತಿ ಎಲ್ಲ ಹಿಡಿಯೋದಿಲ್ಲ ಇದು, ಅನ್ನ ಎಲ್ಲ ಹಾಕೋಕ್ಕಾಗೋದಿಲ್ಲ. ದೋಸೆ ಚಪಾತಿ ಆದರೆ 3-4 ಹಾಕ್ಬೋದು ಅಷ್ಟೇ.
ನನಗೆ ಈ ಡಬ್ಬಿ ಇಷ್ಟ ಆಯಿತು. ಈಗ ನಾನು ಚಟ್ನಿ ಹಾಕ್ತಾಯಿದ್ದೀನಲ್ಲ, ಅದು ಇಷ್ಟ ಆಯಿತು. ತುಂಬ ಚೆನ್ನಾಗಿದೆ ಡಬ್ಬಿ ಅದು. ಏನಾದರೂ ಚಟ್ನಿ, ಪಲ್ಯ, ಗೊಜ್ಜು ಈ ಥರ ಎಲ್ಲ ಹಾಕೋದಕ್ಕೆ ಚೆನ್ನಾಗಿರುತ್ತೆ. ಡಿಮಾರ್ಟಲ್ಲಿ ಪರವಾಗಿಲ್ಲ. ಇದು ಜೋಡಿ ಬರುತ್ತೆ. ಇದು ಎರಡಕ್ಕೆ 40 ರೂಪಾಯಿ. ನಾನು ಎರಡು ಸೆಟ್ ತೊಗೊಂಬಂದೆ. ಮತ್ತು ನಾಷ್ಟ ಮಾಡ್ತಾ ಮಾಡ್ತಾ ಸ್ವಲ್ಪ ಕಾಫಿ ಮಾಡಿಬಿಟ್ಟು ಕಾಫಿ ಕುಡಿಯೋಣ ಅಂತ. ಇವತ್ತು ನಮ್ಮ ಮನೆಯವರು ಅಷ್ಟೇ ಸ್ವಲ್ಪ ಬೇಗ ಎದ್ದಿದ್ರು. ಮಿಥುನು ಅಷ್ಟೇ ಎದ್ದ. ಹಂಗಾಗಿ ಅವರಿಬ್ರಿಗೆ, ನಮ್ಮ ಮನೆಯವ್ರಿಗೆ ಮಿಥುಗೆ ಇಬ್ರಿಗೂ ನಾಷ್ಟಕ್ಕೆ ಹಾಕ್ಬಿಟ್ಟು, ನಾಷ್ಟಕ್ಕೆ ಹಾಕ್ಕೊಟ್ಬಿಟ್ಟು ಆಮೇಲೆ ನಾನು ಬೇರೆ ಕೆಲಸ ಮಾಡ್ಕೊಳ್ಳೋಣ ಅಂತ ಫಸ್ಟು ಅವ್ರಿಗೆ ದೋಸೆಗೆ ಹಾಕಿ ಚಟ್ನಿ ರುಬ್ಬಿಟ್ಬಿಟ್ಟು ನಾಷ್ಟ ರೆಡಿ ಮಾಡಿಟ್ಟರೆ ಅವರು ತಿಂದ್ಬಿಟ್ಟು ಡಬ್ಬಿ ಕಟ್ಕೊಂಡು ಹೋಗ್ತಾರೆ. ಮಿಥುಗೆ ಡಬ್ಬಿನೂ ಕಟ್ಟಿದ್ದಾಯಿತು. ಮತ್ತು ಅವ್ರಿಗೆ ತಿನ್ನೋದಕ್ಕೆ ದೋಸೆನೂ ಹಾಕಿಟ್ಬಿಟ್ಟು, ಈಗ ಎಲ್ಲರೂ ಎದ್ದಿದ್ರಲ್ಲ, ಹಂಗಾಗಿ ಕಾಫಿಗಿಟ್ಟೆ, ಕಾಫಿ ಮಾಡ್ತಾಯಿದ್ದೆ. ನಮ್ಮ ಮನೆಯವ್ರು ಇವತ್ತು ಬೇಗ ಎದ್ದಿದ್ರು. ಹಾಗಾಗಿ ಏಕೆ ಇವತ್ತಿನ್ನೂ ಕಾಫಿ ಮಾಡಿಲ್ವ ಅಂತ ಕೇಳ್ತಿದ್ರು. ನಾನು ಬೇಗ ಕಾಫಿ ಮಾಡಿದ ದಿವಸ ಅವ್ರು ಎದ್ದೊಳೋದಿಲ್ಲ. ನಮ್ಮನೆ ಕಾಫಿ ಮಾಡಿದ್ರೆ 2 ಸತಿ 3 ಸತಿ ಬಿಸಿ ಮಾಡಬೇಕು. ಅದು ಕಾಫಿ 2-3 ಸತಿ ಬಿಸಿ ಮಾಡಿದ್ರೆ ಚೆನ್ನಾಗಿರೋದಿಲ್ಲ. ಹಾಗಾಗಿ ಇವತ್ತೆಲ್ಲರೂ ಎದ್ದೊಳೋ ತನಕ ಮಾಡೋದು ಬೇಡ ಅಂತ ಮಾಡಿರಲಿಲ್ಲ. ಫಸ್ಟು ನಾಷ್ಟ ಮುಗಿಸೋಣ ಅಂತ ನಾಷ್ಟ ಮಾಡ್ಕೋತಾ ಮಾಡ್ಕೋತಾ ಕಾಫಿನೂ ಸಹ ಆಯಿತು. ಇನ್ನು ಏನು ಕೆಲಸನೂ ಮಾಡಿರಲಿಲ್ಲ. ನಾನು ಬಾಗಿಲು ಕಸ ಗುಡಿಸಿ ಬಾಗ್ಲಿಗೆ ನೀರು ಸಹ ಹಾಕಿರಲಿಲ್ಲ. ಫಸ್ಟು ಇವ್ರಿಗೆ ನಾಷ್ಟ ಮಾಡಿಕೊಟ್ಬಿಡೋಣ ಅಂತಂದ್ಬಿಟ್ಟು. ಯಾಕೆ ನಾಷ್ಟ ಮಾಡಿಟ್ರೆ ಅವ್ರು ಸ್ಕೂಲ್ಗೆ ಹೋಗೋರು ಹೋಗ್ತಾನೆ ಮಿತು, ಮತ್ತು ನಮ್ಮ ಮನೆಯವ್ರು ಕೆಲ್ಸಕ್ಕೆ ಹೋಗೋರು ಅವರಷ್ಟೇ ಬೇಗ ಹೊರಟು ಬಿಡ್ತಾರೆ. ಈಗ ಮಿತುಗೆ ನಾಷ್ಟಕ್ಕೆ ಹಾಕ್ಕೊಟ್ಟೆ, ಮಿತು ತಿಂದ. ಮತ್ತು ನಂದು ಅಷ್ಟೇ ಎಲ್ಲ ಕೆಲಸ ಆಯಿತು. ಗುಡಿಸಿ ಒರೆಸಿ ಬಾಗಿಲು ತೊಳೆದು ಎಲ್ಲ ಕೆಲಸ ಆಯಿತು. ನಾನು ಸಹ ಸ್ನಾನ ಮಾಡ್ಕೊಂಡು ಬಂದೆ. ಸ್ನಾನ ಮಾಡಿ ಮಾನಸ ಬೇಗ ಸ್ನಾನ ಮಾಡಿ ಅವಳು ಪೂಜೆ ಎಲ್ಲ ಮಾಡಿದ್ಲು. ಅವಳು ಹೂವು ಹಾಕಿ ದೀಪ ಹಚ್ಚಿ ಪೂಜೆ ಎಲ್ಲ ಮಾಡ್ಕೊಂಡಿದ್ಲು. ನಾನು ಆಮೇಲೆ ಸ್ನಾನ ಮುಗಿಸ್ಕೊಂಬಂದು ನಾನು ಆಮೇಲೆ ದೇವ್ರಿಗೆ ಪೂಜೆ ಮಾಡ್ಕೋತೀನಿ. ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ನಮ್ಮ ಮಾನಸ ಎಲ್ಲ ಪೂಜೆ ಮಾಡಿದ್ಲು. ನಾನು ಲಾಸ್ಟಲ್ಲಿ ದೇವ್ರಿಗೆ ದೀಪ ಇನ್ನೂ ಉರಿತಾಯಿದ್ವು. ದೇವ್ರಿಗೆ ನಾನು ಕಡ್ಡಿ ಹಚ್ಬಿಟ್ಟು ದೇವ್ರ ಕೈ ಮುಗ್ದ್ಬಿಟ್ಟು ಈಗ ನಾಷ್ಟ ಮಾಡೋಣ ಅಂತ ಅಡುಗೆ ಮನೆಗೆ ಹೋಗ್ತೀನಿ. ಬೇಗ ಎದ್ದರೆ ಎಲ್ಲ ಕೆಲಸನೂ ಬೇಗ 8:30 9 ಗಂಟೆ ಒಳಗಡೆ ಮುಗಿಸ್ಕೊತೀನಿ. ಸ್ವಲ್ಪ ಲೇಟಾಗಿ 6:30, 6:45 ಮತ್ತು 6 ಗಂಟೆ ಹಿಂಗೆದ್ರೆ ಬೇಗ ಕೆಲಸನೂ ಸಹ ಆಗೋದಿಲ್ಲ. ನನಗೆ ಬೇಗ ಎದ್ದರೆ ಬೇಗ ಬೇಗ ಕೆಲಸ ಮಾಡ್ಕೋಬೇಕು, ನನಗದು ಇಷ್ಟ. ಅಂದರೆ ರಾತ್ರಿ ಹೊತ್ತು ಲೇಟಾಗಿ ಮಲ್ಕೊಂಡ್ರೆ ಬೆಳಗ್ಗೆ ಟೈಮ್ ಎದ್ದೇಳೋಕ್ಕಾಗೋದಿಲ್ಲ ನನಗೆ. ಮತ್ತು ಸ್ಕೂಲ್ಗೆ ಹೋಗ್ಬೇಕಲ್ವ ಮಕ್ಕಳು, ನಮ್ಮ ಮನೆಯವ್ರು ಕೆಲ್ಸಕ್ಕೆ ಹೋಗ್ಬೇಕಲ್ಲ, ಹಂಗಾಗಿ ಫಸ್ಟ್ ಎದ್ದಿದ ತಕ್ಷಣ ನಾಷ್ಟ ಮಾಡಿಬಿಡ್ತೀನಿ. ನಾಷ್ಟ ಮಾಡಿ ಇಟ್ಬಿಟ್ಟು ಆಮೇಲೆ ಬೇರೆ ಕೆಲಸ ಮಾಡ್ಕೋತೀನಿ. ಬೇಗ ಎದ್ದಿದ್ದ ದಿವಸ ಫಸ್ಟು ಎಲ್ಲ ಕೆಲಸ ಮುಗಿಸ್ಬಿಟ್ಟು ನಾನು ಸ್ನಾನ ಮಾಡಿಕೊಂಡು ಪೂಜೆ ಮಾಡಿಬಿಟ್ಟು ಆಮೇಲೆ ಅಡುಗೆ ಮನೆಗೆ ಬರ್ತೀನಿ. ನನಗೆ ಯಾವ ಥರ ಟೈಮ್ ಅಡ್ಜಸ್ಟ್ ಆಗುತ್ತೋ ಆ ಥರ ಮಾಡ್ಕೋತೀನಿ. ಈಗ ಸ್ನಾನ ಎಲ್ಲ ಆಯ್ತಲ್ಲ, ಈಗ ನನಗೆ, ಅಜ್ಜಿಗೆ, ಮಾನಸಂಗೆ 3 ಜನಕ್ಕೆ ಇವಾಗ ಬಿಸಿ ಬಿಸಿ ದೋಸೆ ಹಾಕ್ಕೋತಾ ಇದ್ದೀನಿ.
ಫಸ್ಟೇ ಅವರಿಬ್ರಿಗೂ ಹಾಕ್ಬಿಟ್ಟು ಕೊಟ್ಟೆ ನಾನು, ನಮ್ಮ ಮನೆಯವ್ರಿಗೆ ಮೀತುಗೆ. ಅವರಿಬ್ಬರು ತಿಂದ್ಬಿಟ್ಟು ಅವರಿಬ್ರು ಹೋದ್ರು ಅವರು. ಈಗ ನನಗೆ, ಮಾನಸ, ಮೀತುಗೆ ಸುಮ್ಮನೆ ಹಾಕಿಟ್ರೆ ಆರೋಗುತ್ತೆ. ನನಗೆ ಆರೋಗಿರೋದೆಲ್ಲ ನಾನು ದೋಸೆ ಇದೆಲ್ಲ ತಿನ್ನೋಕ್ಕಾಗೋದಿಲ್ಲ. ಆ ದೋಸೆ ಅಲ್ವಾ, ಬಿಸಿ ಬಿಸಿ ಹಾಕ್ಕೋಬೋದು ಅಂದ್ಬಿಟ್ಟು ನಮ್ಗೆ ಆಮೇಲೆ ಮಾಡ್ಕೊಳ್ಳೋಣ ಅಂತ ಹಾಗೆ ಎತ್ತಿಟ್ಬಿಟ್ಟಿದ್ದೆ. ಅಜ್ಜಿಗೂ ಹಾಕ್ಕೊಟ್ಟೆ ಮತ್ತು ಮಾನಸನೂ ತಿಂದಳು. ನಾನು ಇವಾಗ ಎರಡು ದೋಸೆ ಹಾಕ್ಕೊಂಡು ತಿನ್ನೋಣ ಅಂತ ಕೂತ್ಕೊತಾ ಇದ್ದೆ. ಈ ಟೈಮ್ ಬಂದೀಗ 10 ಗಂಟೆನೂ ಆಗಿತ್ತು, 10 ಗಂಟೆಗಿಂತ ಜಾಸ್ತಿನೇ ಆಗಿತ್ತು. ಇವತ್ತು ಸ್ವಲ್ಪ ಲೇಟೇನೆ ಆಯಿತು ಇವತ್ತು ಎಲ್ಲ ಕೆಲಸ ಮುಗಿಸೋಷ್ಟೊತ್ತಿಗೆ. ಅಜ್ಜಿದಾಯಿತು ನಾಷ್ಟ. ಅಜ್ಜಿಗೆ ಫಸ್ಟು ಹಾಕ್ತಿದ್ದಂಗೆ, ಬಿಸಿ ಬಿಸಿ ಹಾಕ್ತಿದ್ದಂಗೆ ದೋಸೆ ಹಾಕ್ಕೊಟ್ಬಿಟ್ಟೆ. ಮಾನಸಂಗೂ ಅಜ್ಜಿಗೂ. ಅವರಿಬ್ಬರು ತಿಂದರು, ತಿಂದು ಕೂತಿದ್ರು. ನಾನು ಲಾಸ್ಟಲ್ಲಿ ಈಗ ದೋಸೆ ಹಾಕ್ಕೊಂಡು ತಿಂತಾಯಿದ್ದೆ. ಮಾನಸಂಗೆ ಹೇಳಿದೆ, ಸ್ವಲ್ಪ ಅಡುಗೆ ಮನೆ ಕ್ಲೀನ್ ಮಾಡಿಬಿಡಪ್ಪ ಅಂತ. ಅವಳು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡ್ತಾಯಿದ್ಲು. ಮಾನಸ ಇದ್ದರೆ ನನಗೆ ಎಲ್ಪ್ ಮಾಡ್ತಾಳೆ, ನನಗೆ ಎಲ್ಲ ಕೆಲಸನೂ ಅಷ್ಟೇ ಬಂದು ಎಲ್ಪ್ ಮಾಡ್ತಾಳೆ. ಮತ್ತು ಇದು ಸಂಜೆ ಸಂಜೆ ಟೀ ಮಾಡೋಕೆ ಇಟ್ಕೊಂಡಿದ್ದೀನಿ. ಮತ್ತು ಇದು ಅಂಡೆ ನೀರು ಖಾಲಿ ಆಗಿತ್ತಲ್ಲ, ನಾನು ಇದು ಖಾಲಿ ಆದಂಗೆ ತೊಳೆದ್ಬಿಟ್ಟು ಸ್ವಲ್ಪ ಪಿತಾಂಬ್ರದಲ್ಲಿ ತೊಳ್ಕೊಂಡು ಆಮೇಲೆ ಹೊಸ್ದಾಗಿ ನೀರು ಫಿಲ್ ಮಾಡ್ಕೋತೀನಿ. ಒಂದು ಸತಿ ಇದು ಫಿಲ್ ಮಾಡಿ ಇಟ್ಕೊಂಡ್ರೆ ಒಂದೊಂದು ದಿವಸ ಒಂದೊಂದು ಥರ ಬರುತ್ತೆ. ಒಂದು ದಿವಸ ಒಂದು ದಿವಸ ಬರುತ್ತೆ, ಒಂದು ಸತಿ ತುಂಬಿಟ್ಕೊಂಡ್ರೆ ಒಂದು ದಿವಸ 2 ದಿವಸ ಬರುತ್ತೆ. ನಾವು ಯೂಸ್ ಮಾಡ್ದಂಗೆಲ್ಲ ಬರುತ್ತೆ. ಅಡುಗೆಗೆಲ್ಲ ಏನು ಹಾಕೋದಿಲ್ಲ, ಸಾಂಬಾರ್ಗಷ್ಟೇ ನಾನು ಈ ನೀರು ಹಾಕ್ಕೊಳ್ಳೋದು. ಕುಡಿಯೋದಕ್ಕೆ, ಸಾಂಬಾರು ಮಾಡೋದಕ್ಕೆ ಈ ಆಕ್ವಾಗಾರ್ಡ್ ನೀರು ಹಾಕ್ಕೋತೀನಿ. ಮತ್ತು ಇದರಲ್ಲಿ ಒಂದು ಅಂಡೆ ಫಿಲ್ ಮಾಡಿ ಎತ್ತಿಟ್ಕೋತೀನಿ. ನಾವು ನೀರನ್ನ ಆಕ್ವಾಗಾರ್ಡಿಂದ ಬರೋ ಡೈರೆಕ್ಟು ನೀರು ಕುಡಿಯೋದಕ್ಕಿಂತ ಈ ಥರ ಅಂಡೆನಲ್ಲಿ ಫಿಲ್ ಮಾಡಿ ಇಟ್ಕೊಂಡು ತಾಮ್ರ ಆಗಲಿ ಹಿತ್ತಾಳೆದ್ರಾಗಲಿ ಅದರಲ್ಲಿ ನೀರು ಕುಡಿಬೇಕು, ಒಳ್ಳೆಯದು, ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಅದರಲ್ಲೇ ಫಿಲ್ ಮಾಡಿ ಇಟ್ಕೊಳ್ಳೋದು. ನೋಡಿ, ಈ ಕಡೆ ಮೊಸಪ್ಪು ಸಾಂಬಾರು ಮಾಡಿಕೊಂಡೆ, ಮೊಸಪ್ಪು ಸಾರಾಯಿತು ಮತ್ತು ಅನ್ನನೂ ಆಯಿತು. ಈಗ ಲಾಸ್ಟಲ್ಲಿ ಮುದ್ದೆ ಮಾಡಿಕೊಂಡ್ರೆ ಆಯಿತು. ಅಂಡೆ ತೊಳೆದಿದ್ನಲ್ಲ, ಅದನ್ನ ಹಿಂದೆನೇ ಒಂದು ಒಣ ಬಟ್ಟೆಯಲ್ಲಿ ಒರೆಸ್ಬಿಟ್ರೆ ಮಾರ್ಕ್ ಅನ್ನೋದಿರಲ್ಲ, ಚೆನ್ನಾಗಿರುತ್ತೆ ಇನ್ನು 2 ದಿವಸ ಆದ್ರೂ.
ನನ್ನ ನೆಮ್ಮದಿಯಾಗೂ ಮಲಗಕ್ ಬಿಡಲ್ಲಪ್ಪ ಇವನು. ನಾನು ಸೋಫಾ ಕೆಳಗಡೆ ಬಂದು ಸಂದಿಲ್ ಮಲ್ಕೊಂಡಿದ್ದೀನಿ, ಯಾರಿಗೂ ಕಾಣಿಸ್ತಾ ಇರೋ ಹಾಗೆ. ಇವನು ಇಲ್ಲಿಗೂ ಬಂದವನೆ ವಿಡಿಯೋ ಮಾಡಕ್ಕೆ ನಮ್ಮ ಅಣ್ಣ ಅಮಿತು. ಹೋಗೋ ಸುಮ್ಮನೆ, ಸುಮ್ಮನೆ ಹೋಗೋ, ನಾನು ಮಲಗಕ್ ಬಿಡೋ ನನ್ನ. ಯಾಕೋ ನಂಗೆ ಹಿಂಸೆ ಕೊಡ್ತೀಯ? ನನ್ನ ಕಣ್ಗೆಲ್ಲ ಯಾಕೋ ಬೆಳಕ್ ಬಿಡ್ತಾ ಇದೀಯಾ? ಹೋಗೋ ಸುಮ್ಮನೆ. ನೋಡು, ಸೋಫಾ ಕೆಳಗಡೆ ನಾನು ಔಸ್ಕೊಂಡಿದ್ದೀನಿ, ಆದ್ರೂ ನಾನು ಹುಡುಕೊಂಡ್ ಬಂದಿದ್ಯಲ್ಲ ಅಣ್ಣ. ಬಿಡೋ ಸುಮ್ಮನೆ, ಕಣ್ಣಿಗೆ ಬೆಳಕಾಕ್ಬೇಡ, ನನ್ ಕಣ್ ಚುಚ್ಚುತ್ತೆ. ಹೋಗೋ, ಓದ್ಕೋ ಹೋಗೋ.